ಮಾಡ್ಲೇಬೇಕಾಗೈತಿ. ಅದರ ಸಂಬಂಧ ನಿಮಗೆ ಲಕ್ಷ ಜನ ನಾಳೆ ಕರ್ಸ್ಬೇಕಪ್ಪ. ಫೋನ್ ಹಚ್ಚಿ ಕಬ್ಬು ಬೆಳೆಗಾರಿಗೆ ಅಂತ ಹೇಳ್ತಾರೆ, ಬೇರೆ ಅಲ್ಲ. ಸಾಲಿ ಮಕ್ಕಳು ಕರ್ಸೋರು ಬೇಕಾದ್ರೆ ನಾಳೆ ಎಲ್ಲರಿಗೂ ಸಾಲಿ ಸೂಟಿ ಮಾಡ್ತಾರೆ. ಯಾಕಂದ್ರ ನಮ್ಮ ಮಕ್ಕಳು ಸಾಲಿ ಕರ್ಸಕ್ ಎಲ್ಲಿ ಹಣ ನೋಡೋಣ. ಕಬ್ಬು ಕಬ್ಬಿನ ಕಬ್ಬು ಬೇರೆ ಬೆಳೆ ಬೆಳೆದಿಲ್ಲ. ಕಬ್ಬಿನಾಗ ನಮ್ಗೆ 500 ರೂಪಾಯಿ ಸಿಕ್ಕರ ನಮ್ಮ ಮಕ್ಕಳ ಸಾಲಿ, ನಮ್ಮ ಮಕ್ಕಳ ಡ್ರೆಸ್, ಊಟ, ಮಕ್ಕಳಿಗೆ ಒಳ್ಳೆ ಆಹಾರ ಕೊಡ್ಲಿಕ್ಕೆ ಸಾಧ್ಯ ಐತಿ. ಆ ನಮ್ಮ ಮಕ್ಕಳು ಕರ್ಸೋ ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲರಿಗೂ ಸೂಟಿ ಕೊಡ್ತಾರೆ ಇವರು. ನಾವು ನಾಳೆ ನಮ್ಮ ಕಬ್ಬಿನ ಬೆಲೆ ನಿಗದಿ ಐತಿ. ಇವತ್ತೊಂದು ಸಾಲಿ ಬಿಟ್ಟು ಮಕ್ಕಳು ಆದ್ರೆ 1 ಲಕ್ಷ ಮಂದಿ ಮಕ್ಕಳು ಬರ್ಲಿ, 1 ಲಕ್ಷ ಮಂದಿ ಕಬ್ಬು ಬೆಳೆಗಾರರು ಬರ್ಲಿ. ಕಬ್ಬು ಬೆಳೆಗಾರ ಕಾರ್ಖಾನೆ ಮಾಲೀಕರು ಮನೆದೇವ್ರುಗಳು ಬರ್ತಾವ ಇಲ್ಲಿ. ನೀವೇ ಯಾಕೆ ಮಾಡ್ಕೊಂಡ್ರ ಕೇಳ್ರಿ, ನೀವು ಮನಸ್ಸು ಮಾಡ್ಬೇಕಾಗೈತಿ. ನಿಮಗ್ ಪದೇ ಪದೇ ಹೇಳೋದು, ನಾಳೆ ನನಗ್ ಬೆಳಗ್ಗೆ ಕರೆಕ್ಟ್ 10 ಗಂಟೆಕಂದ್ರ 1 ಲಕ್ಷ ಜನ ಬೇಕು. ಬರ್ತಾರ? ನೀವು ಲಕ್ಷ ಜನ ಕರ್ಕೊಂಬರ್ರಿ. ಸಾಯಂಕಾಲ ಅನುಗುಣದ ಜಿಲ್ಲಾ ಉಸ್ತುವಾರಿ ಒಂದ ಕಬ್ಬಿನ ಬಿಲ್ ಘೋಷಣೆ ಮಾಡ್ತಾರೆ, ನೆನ್ಪಿಟ್ಕೊರಿ 100% ಜನ. ಯಾಕಂದ್ರೆ ಇವತ್ತಿನ ಚಾಲೂ ಆಗೈತೆ ಅವ್ರಿಗೆ. ದಿವಸ ಮೀಟಿಂಗ, ದಿವಸ ವಿಚಾರ, ದಿವಸ ನಿರಂತರವಾಗಿ ಪ್ರಾರಂಭ ಆಗೈತಿ. ಈಗ ನಮ್ಮ ಚಿಕ್ಕೋಡಿ DC ಅವರು ಬಂದಾರ. DC ಅವರು ಬಹುಶಃ ಏನ್ ಹೇಳಿ ಕಳ್ಸ್ಯಾರ, DC ಅವ್ರು ಬರ್ಬೇಕಾಗಿತ್ತು. ಅವ್ರಿಗೆ ಬೆಳಗಿಂದ ನಿರಂತರ ಹಾಸ್ಪಿಟಲ್ ಪ್ರಾಬ್ಲಮ್ ಇರೋದ್ರಿಂದ ಹಾಸ್ಪಿಟಲ್ ದವಾಖಾನೆ ಒಳಗೆ ಪ್ರಾಬ್ಲಮ್ ಐತಿ, ಅದಾರ ಇರ್ಲಿ, ಹೆಲ್ತ್ ಪ್ರಾಬ್ಲಮ್ ಇಂಪಾರ್ಟೆಂಟ್ ಇರುತ್ತೆ. ಏ ಏ ಏ ಡಿ ಕೇಳ್ರು, ಏ ಗಂಟೆ ಅನ್ಕೋತು 60 100 ಸಲ DC SP ಚಳವಳಿ ಮುಂದುವರ್ತೈತಿ ಹೇಳಿದ್ರೆ ಮುಗಿತು ವಾರ. ಮತ್ತೇನ್ ಚರ್ಚೆ? ಚಳವಳಿ ಮುಂದುವರ್ತೈತಿ. ನಾಳೆ ನಂಗೆ ಲಕ್ಷ ಜನ ಬೇಕಪ್ಪ. ಕಾರ್ಖಾನೆ ಜಿಲ್ಲಾ ಉಸ್ತುವಾರಿ ಬಂದು ಘೋಷಣೆ ಮಾಡೋ ಮಟ್ಟ ಇಲ್ಲೇ ಇರುಪ್ಪ ಅಂತ ಹೇಳ್ತೆ. ಮತ್ತೇನ AC ಅವರ ಏನ್ ವಿಚಾರ ನಡೆದೈತಿ, ಅವ್ರು ಬಂದ್ರ ಮತ್ತೆ ನಿಮ್ಗೆ ಹೇಳ್ಬೇಕು ಬೇಡ. ನಾನು ಅದನ್ನ ಮಾತಾಡಬಾರ್ದ. ನಾನು ಇನ್ನೊಂದು ನೀವ್ ಏನ್ ತಪ್ಪು ಮಾಡಿದ್ರೆ ನಾ ಮಾತಾಡಿದ್ರೆ ನಿಮ್ಗೆ ಮರ್ಯಾದಿಲ್ಲ. ಶಿಸ್ತಾಗಿ ಕೊಡ್ಬೇಕಟ್ಟೆ ಕೇಳಿ. ಇದು ನೋಡಿಲ್ಲ, ಇವತ್ತು ರಾತ್ರಿ ಇಲ್ಲೇ ವಸ್ತಿ ಇರುದು, ಚಳವಳಿ ಮುಂದುವರ್ತೈತಿ, ಇದ್ರೊಳಗೆ ಎರಡನೇ ಮಾತಿಲ್ಲ.
3,500 ರೂಪಾಯಿ ಕಬ್ಬಿಣ ಬಿಲ್ ತಗೊಂಡ ನಾಳೆ ಲಕ್ಷ ಜನ ಕೂಡಿ ತೀರ್ಮಾನ ಮಾಡ್ಬೇಕಾಗಿತ್ತು, ಹೌದಲ್ಲ? ಆ ಕೆಲಸವನ್ನ ಎಷ್ಟೊತ್ತಿನ ಸಂಘಟನೆ. ಯಾಕಂತಂದ್ರ ಈಗ ಇಲ್ಲಿ ಅವರ ಕಾರ್ಖಾನೆ ಅವರ ಏನ್ ನಡೀತು, DC ಅವ್ರು ಏನ್ ಮಾತಾಡ್ರು, ಯಾಕಂದ್ರೆ ಕಾರ್ಖಾನೆ ಜೊತೆ ನಾವು ಮಾತಾಡಕ್ ಬರಂಗಿಲ್ಲ. ಕೇಳಿ, ಕಾರ್ಖಾನೆ ಮಾಲೀಕರ ಜೊತೆ ನಾವು ಮಾತಾಡಕ್ ಬರ್ತೈತಿ?
ಹೋಗ್ಲಿಲ್ಲ ಅಂದ್ರೆ ಹಂಗೇನ.
ಕೇಳಿ ಫಸ್ಟ್. ಆದ್ರ ಏನ್ ನಡೆದೈತೆ ಅನ್ನೋದ ಶಾಂತ ರೀತಿಯಿಂದ ಜಿಲ್ಲಾಧಿಕಾರಿ ಅವ್ರು ಏನ್ ಅವ್ರಿಗೆ ಹೇಳಿ ಕಳ್ಸ್ಯಾರೋ, ಅವ್ರು ಎದಕ್ ಬಂದಾರ ಅನ್ನೋದ ಅವ್ರು ಮಾತಾಡೋರಿಗೆ ಯಾರು ಕೂಡ ಮಾತಾಡ್ತಕ್ಕದಲ್ಲ. ಇಲ್ಲ, ನಾವು ಇಲ್ಲಿ ಮಾತಾಡಕ್ಕದಿಲ್ಲ ನಿಮ್ ಪರವಾಗಿ, ಮತ್ ನೀವು ಮಾತಾಡೋರು. ಅದಕ್ಕಾಗಿ ದಯವಿಟ್ಟು ಎಲ್ಲರೂ
ರೈತ ಬಾಂಧವರಿಗೆ ನಮಸ್ಕಾರ. ಈಗಾಗಲೇ ಕಬ್ಬಿನ ಬೆಲೆ ಬಗ್ಗೆ ತಾವು ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೆ ಮೈಯಲ್ಲಿ ಆರಾಮಿಲ್ಲದ ಕಾರಣದಿಂದ ಅವರ ಪ್ರತಿನಿಧಿಯಾಗಿ ನಾನು ಬಂದಿರ್ತೇನೆ ಇವತ್ತು.
ಅವಾಜ್ ಹೇಳ್ರಿ ನೋಡದನ.
ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ನಾಳೆ ಸಾಯಂಕಾಲ ತಮ್ಮನ್ನ ಮತ್ತು ನಮ್ಮ ಕಾರ್ಖಾನೆಯವರನ್ನ ಕರೆದು ಒಂದು ರೇಟ್ ಫಿಕ್ಸೇಷನ್ ಮಾಡೋದನ್ನ ಮಾಡೋಣ ಅಂತೇಳಿ ನನ್ನ ಜೊತೆ ಮಾತಾಡಿದ್ದಾರೆ. ಅದಕ್ಕೆ ತಾವೆಲ್ಲ ಶಾಂತತೆಯಿಂದಿದ್ದು ನಾಳೆ ಸಾಯಂಕಾಲ ಕಾಯ್ದ್ರೆ ತಾವು ಬಂದ್ರೆ ನಾವು ಅಲ್ಲಿ ಜಿಲ್ಲಾಧಿಕಾರಿ ಜೊತೆಯಲ್ಲಿ ಮಾತಾಡಿ ಅದನ್ನು ಫೈನಲೈಸ್ ಮಾಡೋಣ ಅಂತ ಹೇಳ್ತಾರೆ.
ಈಗ ಕೇಳ್ರಿ, ಈಗ ಅವ್ರದ್ದು ಏನು ಸಂದೇಶ ಅವ್ರು ಹೇಳ್ರ ಅದನ್ನ ನಾವು ತೀರ್ಮಾನ ಮಾಡೋಣ. ಯಾಕೆ ಗಡ್ಬಡ್ಸತ್ತೀರಿ ಕುಮಾರ್? ಕೇಳ್ರಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಕುಮಾರ ಮರದಿ ಅವರ ಮಾತಾಡ್ತಾರೆ.
ಈ ಎಸಿ ಸಾಹೇಬ್ರು ಏನ್ ಬಂದಾರಲ್ಲ, ರೈತರಿಗೆ ಚಾಕ್ಲೇಟ್ ಕೊಡುವಂತ ಕೆಲಸ ಮಾಡಕ್ ಬಂದಾರ ಅವ್ರು. ಯಾಕಂದ್ರೆ ನಾವೇನ್ ಹೇಳ್ತು, ನಾಳೆ ಮೀಟಿಂಗ್ ಮಾಡ್ತಂದ್ರು ರೈತ ಸಭಾ ನಾಳೆ ಬೆಳಿಗ್ಗೆ ಮೀಟಿಂಗ್ ಮಾಡ್ಯಾರ. ನಾಳೆ ಸಾಯಂಕಾಲ ಮೀಟಿಂಗ್ ಮಾಡೋದು ಇನ್ನು ತಿಂಗಳಿಂದ ಹೋರಾಟ ಮಾಡ್ತಾರ. ನಾಳೆ ಮೀಟಿಂಗ್ ಒಂದು ತಿಂಗಳಿಂದ ರೈತರ ಹಗಲು ರಾತ್ರಿ ಹೋರಾಟ ಮಾಡ್ತಾರೋ, 3500 ರೂಪಾಯಿ ದರ ಕೊಡ್ಬೇಕ ಘೋಷಣೆ ಮಾಡಕ್ಕೆ ಹೇಳ್ತಾರೋ. ನಾಳೆ ಮೀಟಿಂಗ್ ಮಾಡ್ತಾರೋ, ನಾಳೆ ನಾಳೆ ಇದನ್ನ ಎಲ್ಲ ರೈತರು ಕೇಳಬೇಕಾಗಿದೆ. ಇವ್ರು ಏನ್ ಮಾಡ್ತಾರೋ, ರೈತರನ್ನ ದಿಕ್ಕಂತ ಕೆಲಸ ಮಾಡಕ್ ಬಂದಾರ. ಈ ಹೋರಾಟವನ್ನು ಹತ್ತಿರ ಕೆಲಸ ಮಾಡ್ಕೊಂಡ್ರು. ಇಂಥ ಹಿಂದೆ ಯಾವ್ದಕ್ಕೂ ನಾವು ಇಲ್ಲಿ ಬಗ್ಗೋದಿಲ್ಲ. ತಕ್ಷಣ ಈ ಹೋರಾಟ ಈಗ ಹೋರಾಟ ಮಾಡ್ಕೋ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಎಲ್ಲಾ ಫ್ಯಾಕ್ಟರಿ ಮಾಲೀಕರು ಎಲ್ಲಾ ಕಡೆ.
ಇಂಥ ಮೀಟಿಂಗ್ ಬಂದು ಮೊನ್ನೆ SP ಅಥವಾ DC ನೇತೃತ್ವದ DC ಮೀಟಿಂಗ್ ಕರೆದು ಅಲ್ಲಿ ಏನಾಯ್ತು, ಬರೇ 3000 ನಮ್ ಗುರು ಕೈ ನಾವು ನೀವು ಕನ್ಫ್ಯೂಸ್ ಆಗ್ತಾರ. ಲಾಸ್ಟ್ 3300 ಕೊಟ್ಟು ಫೈನಲ್ ಮಾಡ್ರೆ ನಾವು ಇಲ್ಲಿ ಹೋರಾಟ ಇದನ್ನ ಮಾಡ್ತೀವಿ. ಅವಾಗ ಈ 4 ಫ್ಯಾಕ್ಟ್ರಿ ಮಾಲಕ ಏನ್ ಹೇಳಿದ್ರು, MD 50 ರೂಪಾಯಿ ಹೆಚ್ಚಿಗೆ ಕೊಡ್ತಾರೆ. ನಾಚಿ ಅವ್ರಿಗೆ ಈಗ ಮತ್ತೆ ಈಗ ನಾಳೆ ಬಂದ ಸೈನಿಕ್ ಮೀಟಿಂಗ್ ಹೇಳ್ತಾ ಇಲ್ಲಿ ಮೀಟಿಂಗ್ ಮಾಡೋದ ಇಂಥ ಎಂತದಕ್ಕೆಲ್ಲ ನಾವು ಬರೋದಿಲ್ಲ. ನಾಳೆ 10 ಜನ ಹೇಳ್ತಾವ, ನಾವು ಹ್ಯಾಂಡಲ್ ಮಕ್ಕಳು ಎಲ್ಲ ಬರ್ತಾವ, ಎಲ್ಲ ಬಿಡಿ. ನಾಳೆ 10 ಗಂಟೆಗೆ ಎಲ್ಲ ಫ್ಯಾಕ್ಟ್ರಿ ಮಾಲಕರ 80 ರೂಪಾಯಿ ಇಲ್ಲೇ ಪರಿಶ್ರಮ ಮಾಡ ಮಾಲಕರು ಬರಕಾಗಲ್ಲ. ಆ ತಮ್ಮ ಅವ್ರ ಆಡಳಿತ ಮಂಡಳಿ ಇರಲ್ಲ, ಆಡಳಿತ ಮಂಡಳಿ ಬಂದು ಘೋಷಣೆ ಮಾಡಿ ಹೋದ್ರೆ ನಾವೆಲ್ಲರೂ ರೈತ ಪರ ಒತ್ತಾಯ ಮಾಡ್ತೇವೆ. ಇವ್ರಿಗೆ ಮನವಿ ಮಾಡುವಂಗಿಲ್ಲ, ರೈತ ಪರ ಒತ್ತಾಯ ಮಾಡ್ತೇವೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಎಲ್ಲ ಫ್ಯಾಕ್ಟ್ರಿ ಆಡಳಿತ ಮಂಡಳಿ ಬರ್ಲಿ, ಸಂಬಂಧಪಟ್ಟ ಅಧಿಕಾರಿಗಳು ಬರ್ಲಿ. ನಾಳೆ ಬೆಳಿಗ್ಗೆ ಬಂದು 10 ಗಂಟೆಗೆ ಇಲ್ಲೇ ಘೋಷಣೆ ಮಾಡಿ 10 ಗಂಟೆಗೆ ನಾವು ಇಲ್ಲೇ ರೈತರೆಲ್ಲ ಗಂಟೆ.
ಇಲ್ಲ ಸರಿ ನೋಡಿ, ಕುಮಾರ್ ಮಾತಾಡ್ರಿ, ಮಾತಾಡ್ರಿ, ಮೂಡಲಗಿ ಐತಿ, ಮೂಡಲಗಿ ಮಾತಾಡ್ರಿ. ಹೇಳಿ ಈಗ ಕುಮಾರ್ ಅವ್ರು ಹೇಳಿದಂಗ ಇದು ಇದೇ ಸಭೆ ಯಾಕಂದ್ರೆ ಇದೇ ಹೋರಾಟ ಆಗತೈತಿ. ಇಲ್ಲೇ ಬೆಳಗಿನ ಅವ್ರು ಮೀಟಿಂಗ್ ಮಾಡಿ ಅವರು ಅಭಿಪ್ರಾಯ DC ಅವರು ಕೂಡ ಇಲ್ಲೇ ಬರಕ್ ಒತ್ತಾಯ ಮಾಡಿ ಜಿಲ್ಲಾಧಿಕಾರಿಗಳು ಮಾತಾಡಿ ಕಾರ್ಖಾನೆ ಮಾಲೀಕರಿಂದ ಮೂಡಲಗಿ ತಾಲೂಕಿನಾಗ ಸಭೆ ಹಚ್ಚಿ ಇದೇ ಆಗ್ತಕ್ಕಂಥದ್ದು ಆಗ್ಬೇಕು ಅನ್ನುವಂಥದ್ದನ್ನ ಇವತ್ತೇನ ಕುಮಾರ್ ಒತ್ತಾಯ ಮಾಡ್ಯಾರ, ಅದಕ್ಕೂ ಕೂಡ ನಮಗೆ ಸಂಪೂರ್ಣ ಬೆಂಬಲ ಐತಿ. ನಿಜವಾದ ಸತ್ಯ ಮಾತೈತಿ. ಅಪ್ಪ ಅಂತಂದ್ರ ಇಲ್ಲಿ ನಾವು ದುಡಿದ ಮತ್ತ ಅಲ್ಲಿ ಹೋಗಿ ಏನ್ ಹೇಳಿ ಮತ್ ನಾವು ನಿಮಗ್ ಬಂದ್ ಹೇಳಿ ಬರೀ ಬೆಳಗ್ಗೆ ಬೆಳಗ್ಗೆ ಇದೇ ರಾಮಾಯಣ ಆಗ್ಬಾರ್ದು. ದಯವಿಟ್ಟು DC ಅವ್ರಿಗೆ ಏನ್ ತಿಳಿಸ್ರಿ, ನಾಳೆ ಸಾಯಂಕಾಲ ಬೇಡ, ನಾಳೆ ಮುಂಜಾನೆ ಸರಿಯಾಗಿ 10 ಗಂಟೆ ಅಂತಂದ್ರ ಇಲ್ಲಿ ಮೂಡಲಗಿ ಒಳಗ ತಾವು ಯಾರ್ಯಾರು ಕೂಡ್ತೀರಿ, ಎಲ್ಲ ಮಾಲಕರು ಕರೆಸ್ತೀರಿ, ಏನ್ ಮಾಡ್ತೀರಿ ಮಾಡ್ರಿ. ನಮಗಂತೂ 3500 ರೂಪಾಯಿ ಮಹಾರಾಷ್ಟ್ರದೊಳಗೆ ಈಗಾಗಲೇ 3500 ರೂಪಾಯಿ ಇಲ್ಲಿಂದ ಕೊಟ್ಟ ಸುಮಾರು ಇವತ್ತು ಮತ್ತೆ 10 ಕಾರ್ಖಾನೆಗಳು ಕಬ್ಬನ್ನು ಒಯ್ತಕ್ಕಂಥ ಚಟುವಟಿಕೆಗಳು ಪ್ರಾರಂಭ ಆಗ್ಯಾವ. ನಾವೇನ್ ಹೆಚ್ಚು ರೇಟ್ ಕೇಳತ್ತಿಲ್ಲ. 100 ಕಿಲೋಮೀಟರ್ ಕಬ್ಬ ನಮಗೆ 3500 ರೂಪಾಯಿದಂಗ ಒಯ್ಯತ್ತಾರು. ಮತ್ತೆ ಕೇಳಿ, ಈಗ AC ಅವ್ರಿಗೆ ವಿನಂತಿ ಮಾಡ್ತೀವಿ. ಈಗಾಗಲೇ ಮೊನ್ನೆ ಬೆಳಿಕಾಳ ಅಲ್ಲಿ ಆಲ್ಸಿದ್ನಾಥ್ ಮತ್ತೆ ಯಾವ ಕಾರ್ಖಾನೆ ಪ್ರಾರಂಭ ಆಗಿದ್ದು, ಇಲ್ಲಿ ಬೆಲೆ ನಿಗದಿ ಆಗಿ ಫೈನಲ್ ಆಗುವೊಳಗೆ ಜಿಲ್ಲಾದೊಳಗೆ ಎಲ್ಲೂ ಕೂಡ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋಂಗಿಲ್ಲ ಅನ್ನುವಂಥದ್ದನ್ನು ನಿಮ್ ಪರವಾಗಿ ಅವ್ರಿಗೆ ಒತ್ತಾಯ ಮಾಡ್ತಾ ಇದೀವಿ. ಯಾಕಂತಂದ್ರ ಅವರಿಗೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಒಳ್ಳೆ ರೇಟ್ ನಮಗ ಏನು 3500 ರೂಪಾಯಿ ಬೇಡಿಕೆ ಐತಿ ಅದನ್ನ ಘೋಷಣೆ ಮಾಡ್ರಪ್ಪ ಅಂದ್ರ ಚಾಲೂ ಮಾಡ್ಕೊಬೇಕ್ರಿ, ಏನು ಕೂಡ ನಮಗೆ ತೊಂದರೆ ಇಲ್ಲ. ಈಗ ಕೇಳಿ, ಈಗಾಗಲೇ ಕೇಳಿ, ಮಹಾರಾಷ್ಟ್ರ 3550 ಕೊಡತ್ತಾರೋ, 600 ಕೊಡತ್ತಾರ. ಅವ್ರು 100 ಕಿಲೋಮೀಟರ್ ಕಬ್ಬು ಹೋಗ್ತಾರೋ, ಇವ್ರು ಬರೀ 20 ಕಿಲೋಮೀಟರ್ ಕಬ್ಬು ಹೋದ 500 ರೂಪಾಯಿ ಕೊಡಕ್ ಇವತ್ತು ಹಿಂದೇಟ್ ಮಾಡತ್ತಾರೋ. ಆ ಕಾರಣಕ್ಕಾಗಿ ಇವರು ಇಲ್ಲಿ ಚಳವಳಿ ಬೆಲೆ ನಿಗದಿ ಆಗುವವರೆಗೆ, ಇಲ್ಲಿ ಚಳವಳಿ ಮುಗಿದವರ ಬೆಲೆ ಒಪ್ಪುವವರೆಗೆ ಜಿಲ್ಲೆಯಲ್ಲಿ ಯಾವ ಕೂಡ ಕಾರ್ಖಾನೆಯನ್ನು ಪ್ರಾರಂಭ ಮಾಡುವುದಿಲ್ಲ ಅನ್ನುವಂಥದ್ದನ್ನ ಒತ್ತಾಯವನ್ನು ಕೂಡ ತಮ್ಮ ಪರವಾಗಿ ಅವ್ರಿಗೆ ಮಾಡಿದ್ದೀವಿ. ಈಗ ಜವಾರ್ ಫ್ಯಾಕ್ಟರಿ 3500 ರೂಪಾಯಿ, 550 ರೂಪಾಯಿ, 700 ರೂಪಾಯಿ ಕೊಡಕ್ ಹಿಡಿದ್ರೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಅವ್ರನ್ನ ಖುಷಿ ಪಡಿಸೋಣ, ಆ ಕಡೆ ನಾವು ಕಬ್ಬು ಹೋಗ್ಲಿ ಒಟ್ಟು. ಈಗ ಇವೆಲ್ಲ ವಿಚಾರ ಈಗ ಕೇಳಿ ಹುಲಿಗೌಡ, ಈಗ ನಾಳೆ ಬೆಳಿಗ್ಗೆ 10 ಗಂಟೆಗೆ ಜಿಲ್ಲಾಧಿಕಾರಿಯವರಿಗೆ ಕಾರ್ಖಾನೆಯವ್ರ ಜೊತೆ ಮೂಡಲಗಿ ಒಳಗೆ ಸಭೆ ಮಾಡ್ಬೇಕು ಅನ್ನೋದು ನಾವು ನಿರ್ಣಯ ಮಾಡಿದ್ರೆ ಮುಗಿತ, ಅವ್ರು ಮಾಡ್ಲೇಬೇಕ. ಮೂಡಲಗಿ ಒಳಗೆ ಇಲ್ಲ, ಕೇಳಿ, ಮೂಡಲಗಿ ಒಳಗೆ ಇಲ್ಲೇ. ಇಲ್ಲೇ ಬಿಡಪ್ಪ. ಈಗ ಹೇಳಿ ಸರ, ನಮ್ಮ ಬಸವಣ್ಣ ಸರ್, SP sir ಬಂದರು, ದಯವಿಟ್ಟು ಅವರ.